ಹಟ್ಟಿಗೆ ನಾನು ಬರಲೇನೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಸ್ಯಾಂಡ್ವಿಚ್ಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಇವತ್ತು ಸ್ಯಾಂಡ್ವಿಚ್. ಬ್ರೆಡ್ ಇಲ್ಲಿದೆ, ವೀಟ್ ಬ್ರೆಡ್ ಇದು. ಇವತ್ತು ಸ್ಯಾಂಡ್ವಿಚ್ ಮಾಡೋದು. ಎಲ್ಲ ಕಟ್ ಮಾಡ್ತಾ ಇದ್ದಾಳೆ. ಕ್ಯಾರೆಟು, ಟೊಮೊಟೊ, ಈರುಳ್ಳಿ, ಸೌತೆಕಾಯಿ ಎಲ್ಲ. ನಾನು ನೋಡಿ ಇಲ್ಲಿ ಮಲ್ಕೊಂಡಿದ್ದೀನಿ. ಸ್ನಾನ ಮಾಡಿಕೊಂಡೆ. ಬೆಳಗ್ಗೆ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೆ. ಸ್ನಾನ ಮಾಡಿ ಅದೆಲ್ಲ ರೆಡಿ ಆಗಲಿ ಅಂತ ಮಲ್ಕೊಂಡಿದ್ದೀನಿ. ರೆಡಿ ಆದಮೇಲೆ ಸ್ಯಾಂಡ್ವಿಚ್ ಮಾಡೋದು. ಟೈಮ್ ಬಂದು ಇವಾಗ 8 ಗಂಟೆ ಆಯಿತು. ಇವತ್ತು ಏನು ಅಡುಗೆ ಮಾಡೋದು ಬೇಡ, ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಏನು ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಮಲ್ಕೊಂಡಿದ್ದೀನಿ. ಅವಳೆಲ್ಲ ರೆಡಿ ಮಾಡಿದ್ಮೇಲೆ ಸ್ಯಾಂಡ್ವಿಚ್ ಮಾಡೋಣ ಅಂತ. ಏಯ್, ರೇಡಿಯೋ ಆಫ್ ಮಾಡಿಬಿಟ್ಟು ಬೇಗ ಬೇಗ ಕೆಲಸ ಮಾಡೆ.
ಅದರಿಂದಾನೇ ಬೇಗ ಬೇಗ ಕೆಲಸ ಆಗ್ತೈತೆ.
ಓ, ಅಲ್ಲಿ ಸೌಂಡ್ ಕಟ್ ಮಾಡೋದ್ರದ್ದು. ಫಸ್ಟ್ ಆಫ್ ಮಾಡು ಫೋನು. ಇವಳು ಫೋನ್ ನೋಡ್ಕೊಂಡು ಮಾಡೋದು ಜಾಸ್ತಿ ಆಯ್ತು. ಕಾಲೇಜ್ ಸ್ಟಾರ್ಟ್ ಆದ್ರೆ ಫೋನ್ ಮಕ್ಕ ನೋಡಂಗಿಲ್ಲ.
ಮೂಲೆಯಲ್ಲಿ ಅಲ್ಲಿ ರೂಮಲ್ಲಿ ಇಕ್ಬಿಡು, ನಾನು ನೋಡೋದಿಲ್ಲ.
ಏಯ್, ನೀನ್ ಮುಚ್ಚ.
ಅವಾಗ ರೂಮಲ್ಲಿ ಬೇರೆ ಹಾಕೊಂಡ್ಬಿಡು ನಾನು, ಯಾಕಂದ್ರೆ ಇಂಟ್ರೆಸ್ಟ್ ಆಗಿ ಓದ್ತಾ ಇರ್ತೀನಿ.
ಓ, ಓದಿ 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 MBBS doctor ಬೇಗ ಆಗು.
ಹೌದು.
ಇಂಜೆಕ್ಷನ್ ಕೊಡೋಕ್ಕೆ ನನಗಲ್ಲ, ಅವನಿಗೆ. ನನಗೆ ಇಂಜೆಕ್ಷನ್ ಕೊಡಿಬೇಡ. ಒಂದೇ ಸಣ್ಣ ಮಾತ್ರೆ ಹೇಳಿದ್ದೀನಲ್ಲ, ಅಂಥ ಮಾತ್ರೆ ಕಂಡಿಡಿ, ಆಯಿತಾ? ಒಂದೇ ಒಂದು ಹೆಂಗಿರಬೇಕು ಅಂದರೆ ಒಂದು ಚುಕ್ಕಿ ಇಕ್ಕಿರೋ ಥರ ಮಾತ್ರೆ ಇರಬೇಕು. ಆ ಮಾತ್ರೆ ನುಂಗಿರೆ ಎಲ್ಲ ಕಾಯಿಲೆ ಹೋಗ್ಬೇಕು, ಆಯಿತಾ? ಅಷ್ಟು ಸಾಕು ನನಗೆ ಮಾತ್ರೆ.
ಚುಕ್ಕಿ ಇಟ್ಕೊಂಡ್ಬಿಡು, ಹಂಗೆ ನುಂಗ್ಬಿಡು ಅದನ್ನು.
ಯಾವುದು? ಏ, ಯಾಕಲೇ ದಿವಾನ ಚೆಸ್ತೀಯಾ? ಫೋಟೋ ಗೀಟೋ ಎಲ್ಲ ಕಳಿಸ್ಬೇಡ, ನಾನು ನೋಡಲ್ಲ. ಕ್ಯಾರೆಟ್ ತುರಿತಾ ಇದ್ದಾಳೆ. ಇವತ್ತು ಮಾವಿನ ಹಣ್ಣು ತಂದೆ ನೋಡಿ ಫ್ರೆಂಡ್ಸ್, ಅಲ್ಲಿದೆ. ಈ ಗೆಣಸು ಬೇಯ್ಸಕ್ಕೆ ಇನ್ನೂ ಟೈಮ್ ಬಂದಿಲ್ಲ. ಇವತ್ತು ಗೆಣಸು ಬೇಯಿಸ್ಕೊಂಡು ತಿನ್ನೋಣ ಅನ್ಕೊಂಡು ಇವತ್ತು ಗೆಣಸು ಬೇಯಿಸಿಲ್ಲ. ತಿರ್ಗಾ ಮಾವಿನ ಹಣ್ಣು ಒಂದೆರಡು ಕೆಜಿ ತಂದಿದ್ದೀನಿ. ಮೊನ್ನೆ ತಂದಿದ್ದು 3 ಕೆಜಿ ಖಾಲಿ ಆಯಿತು. ಇವಾಗ ಮಾವಿನ ಹಣ್ಣು ತಿರ್ಗಾ ತಂದಿದ್ದೀನಿ, ಸಿಂಧೂರ. ಮೊನ್ನೆ ತಂದಿದ್ದ ಸಿಂಧೂರ ಚೆನ್ನಾಗಿತ್ತು ಸ್ವೀಟಾಗಿ, ಅದಕ್ಕೆ ತಿರ್ಗಾ ತಗೊಂಡು ಬಂದೆ. ಗೆಣಸು ಇವತ್ತು ಗೆಣಸು ಬೇಯಿಸೋಣ ಅಂತ ಅನ್ಕಂಡೆ, ಗೆಣಸು ಬೇಯಿಸೋಕ್ಕಾಗಿಲ್ಲ.
ಯಾಕಮ್ಮ ಕಿಸಿತಾ ಇದೆಯಾ? ನಾನು ಕಾಣ್ತಾ ಇಲ್ಲ ಇರ್ಬೇಕು, ಅದಕ್ಕೆ ಕಿಸಿತಾವಳೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ತಾನೇ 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 ತಾನೇ. ತುರಿ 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 ಇನ್ನ ತುರಿ. ಅವಳು ಇಕ್ಕಂಡವಳಲ್ಲ ಫ್ರೆಂಡ್ಸ್, ಅದು ಕೂಡ ಮೀಶೋದಲ್ಲೇ ತರಿಸಿದ್ದು ಡ್ರೆಸ್ಸು. ಮೇಲ್ಗಡೆದು ಅದ್ರ ಜೊತೆದು ಪ್ಯಾಂಟ್ ಇಲ್ಲ, ಕಳೆದೋಗೈತೆ. ಅದ್ರ ಜೊತೆದು ಪ್ಯಾಂಟ್ ಇಲ್ಲ, ಪ್ಯಾಂಟ್ ಒಣಗಾಕಿರೋ ಜಾಗದಲ್ಲೇ ಕಳೆದೋಗೈತೆ. ಬರೀ ಮೇಲ್ಗಡೆ ಶರ್ಟ್ ಮಾತ್ರ ಐತೆ. ಎಷ್ಟು ಚೆನ್ನಾಗಿತ್ತು, ಅದೇ ಥರ ಸೇಮ್ ಪ್ಯಾಂಟ್, ಆದರೆ ಪ್ಯಾಂಟ್ ಕಳೆದೋಗ್ಬಿಟ್ಟೈತೆ. ಅದು ನಂದು, ನಾನು ಪ್ಯಾಂಟ್ ಕಳೆದೋಯ್ತು ಅಂತ ಹೇಳ್ಬಿಟ್ಟು ಶರ್ಟ್ ಒಂದು ಮಡಿಕೊಂಡು ಏನು ಮಾಡೋದು ಅಂತ ಅವಳಿಗೆ ಕೊಟ್ಬಿಟ್ಟಿದ್ದೀನಿ. ಮೋಸ್ಟ್ಲಿ ನಾನು ಕಾಣ್ತಾ ಇಲ್ಲ ಇರಬೇಕು, ಅದಕ್ಕೆ ಕಿಸಿತಾನೆ ಅವಳು ಅವಾಗಿಂದ ಅಲ್ವಾ? ಏನೇ bob cut lady, butterfly lady. ನನ್ನ ಮಗ ಟೀ ಮಾಡಿಕೊಟ್ಟಿದ್ದ ನೋಡಿ, ಟೀ ಕುಡ್ದು ಇಲ್ಲಿ ಇಕ್ಕಿದ್ದೀನಿ ಗ್ಲಾಸ್. ಯಾಕೋ ಕಿಸಿತಾವಳಲ್ಲ, ಏನು ಅಂತ ಗೊತ್ತಾತಿಲ್ವಲ್ಲ ಪ್ರಾಬ್ಲಮ್ಮು. ಸೀಕ್ರೆಟ್ ಏನಾದರೂ ಇದೆಯಾ? ಇವತ್ತು ಬೆಳಿಗ್ಗೆ ನಿನ್ನೆ ಗೋರಿಕಾಯಿ ಬಸ್ಸಾರು ಮಾಡಿದ್ದು, ಅದ್ಯಾವುದೋ ಖಾರ ಹರಿದ್ಬಿಟ್ಟು ಅಯ್ಯೋ ಬೇಡ ಅದನ್ನು ತಿನ್ನೋಕ್ಕಾಗಲಿಲ್ಲ. ಕಾಣ್ತಿಲ್ವ? ಬೇಕು ಬೇಕು ಅಂತ ಮಾಡೋದು, ತಿನ್ನಕ್ಕಾಗಲೇ ಇಲ್ಲ ಫ್ರೆಂಡ್ಸ್, ಕೊನೆಗೂ ತಿನ್ನಕ್ಕಾಗಿಲ್ಲ ಅದನ್ನು.
ಖಾರ ತಳ್ಸಕ್ ನೀನೇ ಬೇಕಾಗುತ್ತೆ.
ನನಗೆ ಗೊತ್ತು ಚಿನ್ನ, ನಾನು ಕಾಣ್ತಾ ಇಲ್ವೇನೋ, ಇವಳು ಸುಳ್ಳು ಸುಳ್ಳು ಹೇಳ್ತಾಳೆ.
ಇನ್ನ ಕೆಳಕ್ಕೆ ಹಿಡ್ಕೊ.
ಹಿಂಗೆ.
ಅಲ್ಲ, ಮೇಲೆ.
ಹಿಂಗೆ ಯಾಕೆ ಹಿಂಗೆ ಹಿಡ್ದು ಬಿಡ್ತೀನಿ ಬಿಡು.
ಕರೆಕ್ಟ್.
ಆಮೇಲೆ ತಿನ್ನಕ್ಕಾಗಲೇ ಇಲ್ಲ. ಆಮೇಲೆ ಏನು ಮಾಡಿದೆ, ಅದೇ ಖಾರಕ್ಕೆ ಟೊಮೊಟೊ ಈರುಳ್ಳಿ ಎಲ್ಲ ರುಬ್ಬ ಹಾಕಿದೆ, ಆದರೂ ತಿನ್ನಕ್ಕಾಗಿಲ್ಲ. ಅದಕ್ಕೆ ಬೇಳೆ ಸಾರು ಮಾಡಿ ಇವತ್ತು ಬೆಳಿಗ್ಗೆ ಬೇಳೆ ಸಾಂಬಾರು ಮಾಡಿ ಕೋರಿಕಾಯಿ ಪಲ್ಯ, ಬೇಳೆ ಸಾಂಬಾರು, ಅನ್ನ, ಮುದ್ದೆ ಮಾಡ್ಕೊಂಡು ತಿಂದಿದ್ದು. ಮಧ್ಯಾಹ್ನ ನೆನ್ನೆ ಹಳಸ್ನಣ್ಣು ಕುಯ್ದಿದ್ವಲ್ಲ, ಅದು ಹಳಸ್ನಣ್ಣಿತ್ತು, ಹಳಸ್ನಣ್ಣು ತಿಂದು ಬೇಳೆ ಸಾಂಬಾರು ಅನ್ನ ತಿಂದು ಮಾವಿನಹಣ್ಣು ತಿಂದು, ನೆನ್ನೆದು ಮಾವಿನಹಣ್ಣು ತಂದಿದ್ದೆಲ್ಲ ಖಾಲಿಯಾಗೋಯ್ತು. ಇವತ್ತು ತಿರ್ಗಾ ತಗೊಂಬಂದಿದ್ದೀನಿ 2 ಕೆಜಿ. ಆದರೆ ಇವಾಗ ತಿನ್ನಲ್ಲ ಮಾವಿನಹಣ್ಣು, ಸ್ಯಾಂಡ್ವಿಚ್ ತಿಂದರೆ ಸಾಕು.
ಮೂರು ಯಾಕಂದ್ರೆ
ಟೂ ಟೂ ಸೆಟ್ಟು. ಅವಾಗ ಒಬ್ರಿಗೆ ನಾಲ್ಕು ಪೀಸ್ ಬೇಕು. ಆವಾಗ ನಾಲ್ಕು, ನಾಲ್ಕು ಎಂಟು, ನಾಲ್ಕು 12, 12ಕ್ಕೆ ನಾಲ್ಕು ಸೇರಿ ಎಷ್ಟು? 16 ಪೀಸ್ ಇರ್ಬೇಕು ಇವಾಗ ಅಲ್ಲಿ. ಓ, ಮೂರಂತೆ. ಸರಿ ಬಿಡು, ನಿಂಗೆ ಮೂರೇ ಮಾಡ್ಕೊಡ್ತೀನಿ ನಾನು. ಒಂದು ಒಂದು ಮಧ್ಯದಲ್ಲಿ ಪಲ್ಯ ಇಕ್ಕಿರೆ ಎರಡು ಬೇಕಾ ಒಂದು ಸೆಟ್ಗೆ? ಆ?
ಎರಡು ಬ್ರೆಡ್ ತಗೋಬೇಕು.
ಎರಡು ಬ್ರೆಡ್, ಅದ್ರಲ್ಲಿ 16 ಪೀಸ್ ಇಲ್ವಾ? ಇದರಲ್ಲಿ 16 ಪೀಸ್ ಇಲ್ವಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16. ಕರೆಕ್ಟಾಗವ ಚಿಂಟು, ಕರೆಕ್ಟಾಗವ. ಎಲ್ಲಾರ್ಗೂ ನಾಲ್ಕು ಪೀಸ್ ಬರ್ತೈತೆ. ಆಯ್ತಾ? ಚೀಸು ಯಾರು ತುರಿತಾರೆ? ಚೀಸ್ ಇಲ್ಲ ಚಾರಿ, ನನಗೆ ತುಂಬ ಲೇಟ್ ಆಗ್ತೈತೆ.
ಅಲ್ಲೇ ತುರ್ಕೊಂಡು.
ಚೀಸು ಒಂದು ಸೈಡಾಗಿ ತುರಿದು ಬಿಡು. ಎರಡು ತಗೋ ಸಾಕು ಚೀಸು.
ನಾನು ನಿಜ ಎರಡಾಗಲ್ಲ, ಇಷ್ಟ ಇಷ್ಟ ಆಗ್ತೈತೆ.
ಅದಕ್ಕೆ ಎಷ್ಟು ತುರಿಬೇಕು ಅಂತಿದ್ಯಾ?
ನಾಲ್ಕು.
ಜಾಸ್ತಿ ಆಗ್ತದೆ. ಅಪ್ಪಂಗೆ ಜಾಸ್ತಿ ಚೀಸ್ ತಿನ್ನಂಗಿಲ್ಲ ಅಪ್ಪ.
ಬೇಕಾದ್ರೆ ನಮ್ಮ ಊರಿಗೆ ಹಾಕ್ಬಿಡು.
ಇಲ್ಲ, ಒಂದ್ಸತಿ ಮಾಡಿದ್ರೆ ಎಲ್ಲದಕ್ಕೂ ಹಾಕ್ಬೇಕು. ಎರಡು ಮೂರು ಚೀಸ್ ತುರಿ, ಬಟರ್ ಒಂದು ನಾಲ್ಕು ಇಕ್ಕಲ್ಲಿ.
ಬಟರ್ ಕರ್ಗೋತೈತೆ.
ಬಟರ್ ಇಕ್ಕೆ ತೆಗೆದು ಫ್ರಿಜ್ಜಿಂದ.
ಹಂಗೆ.
ನೀನೇ ಅರ್ಧ ತಿನ್ನು, ಬ್ರೆಡ್ಗೆ ಅರ್ಧ ಹಾಕ್ತೀನಿ ನಾನೇನು. ಓ, ತುರಿದ್ಬಿಟ್ಟು ಅರ್ಧ ಕ್ಯಾರೆಟ್ ನೀನೇ ತಿಂದರೆ ನಿನ್ನ ಬ್ರೆಡ್ ಕಮ್ಮಿ ಹಾಕ್ತೀನಿ, ನನಗೇನು.
ಇದೇನು ಮಾಡ್ತಾ
ಹಿಂದೆಯಿಂದ ನೋಡಿದ್ರೆ ಯಾವುದೋ ಕೆಂಪು ಕಲರ್ ಹುಲಿ ಬಂದದೆ ಅಂತ ಕಾಣಿಸ್ತದೆ. ಹಾಂ, ಅದೇ ಬಟರ್ ಇಕ್ಕು ಸಾಕು, ಖಾಲಿ ಮಾಡೋಣದು.
ಅದು ಎಕ್ಸ್ಪೈರಿ ಡೇಟ್.
ಏನೂ ಆಗಿಲ್ಲ, ಇಕ್ಕು. ಹೊಸ ಬಟರ್ ತೆಗಿಬೇಡ. ಅದೇ ಚಿಂಟು.
ನೋಡು, 24 ಇಸ್ವಿಗೆ ಆಗೋಗಿ.
ಬೇಡ, ಅದು ಸಾಲ್ಟೆಡ್, ಅದೇ ಇಕ್ಕು. ಖಾಲಿ ಮಾಡೋಣ. ಎಷ್ಟೈತೋ ನೋಡು, ಒಂದು ಅರ್ಧ ಇರಬೇಕು. ಅರ್ಧ ಖಾಲಿ ಮಾಡೋಣ ಬಿಡು. ಹಾಂ ಬಿಡು, ಮಸ್ತಾಗದೆ, ಸಾಕದೇ. ಆಮೇಲೆ ಅದು ಗಾರ್ಲಿಕ್ದು ಬಿಡು, ಅದೇ ಚೆನ್ನಾಗಿರ್ತದೆ. ಇಕ್ಕು ಇಕ್ಕು, ಅಲ್ಲಿ ಚೀಸ್ ಎರಡು ತುರಿ, ಅದರಲ್ಲೇ ಕ್ಯಾರೆಟ್ ತುರ್ದಲ್ಲ ಅದರಲ್ಲೇನೆ.
ಇದನ್ನ?
ಅದನ್ನಲ್ವೇ ಅದು ಚೀಸು. ಬೇಗ ಅಪ್ಪ ಬರೋ ಟೈಮ್ ಆಯ್ತು, ಇನ್ನು ಬ್ರೆಡ್ ಬೇರೆ ರೋಸ್ಟ್ ಮಾಡಬೇಕು.
ಹಿಡ್ಕೊಂಡ್ರೆ ಕರ್ಗೋತೈತೆ.
ಫಸ್ಟ್ ಇದನ್ನ ಮಾಡಿ ಮಡಗಿ, ಆಮೇಲೆ ಬ್ರೆಡ್ ರೋಸ್ಟ್ ಮಾಡಿ ಮಾಡಿ ಹಾಕ್ಕೊಟ್ಬಿಡ್ಬೇಕು ಬಿಸಿ ಬಿಸಿ, ಅವಾಗೆ ಚೆನ್ನಾಗಿರೋದು.
ಹೌದು, ಯಾವಾಗ ಖಾಲಿ ಮಾಡಿ ಇಷ್ಟೊಂದು ಇದು?
ಹೋದ್ಸತಿ ಇವ್ನು ಮಾಡೋರೋಗ ತಾಂಡ್ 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 ಮಾಡ್ಬಿಟ್ಟು ಅವ್ನು ಬಿಡು. ಎಷ್ಟವಿನ್ನ?
ನಾಲ್ಕು ತಗೊಂಡವನೆ.
ಎಲ್ಲಿ ಹೋದ್ರು ನನ್ ತಕ್ಕನೆ ಬರ್ತೀಯ.
ಮತ್ತೆ ಹೆಂಗೋ ಸ್ಯಾಂಡ್ವಿಚ್ ಮಾಡಿದೆ ಮೊನ್ನೆ, ಚೀಸ್ ಹಾಕ್ತೀರಾ?
ಇವಾಗ ಆರು ಖಾಲಿ.
ಹಾಕಿಲ್ಲ, ನಾನು ಬಟರ್ ಹಾಕಿತ್ತು ಅದು.
ಎಷ್ಟೈತೆ?
ಸಾಕ್ಷಿ ನೋಡಮ್ಮ.
ಸಾಕ್ಷಿ ನೋಡ್ದೆ, ತೆಗಿ ತೆಗಿ ತೆಗಿ.
ನಾಲ್ಕು ಖಾಲಿ ಮಾಡೋಣ.
ಅದು ಚೀಸ್ ಫ್ರೆಂಡ್ಸ್, ಚೀಸು ಸೊ ಕ್ಯೂಬ್ಸ್ದು. ನನಗೆ ಇದೇ ಇಷ್ಟ, ಕ್ಯೂಬ್ಸು ಚೀಸ್ ಚೆನ್ನಾಗಿರ್ತೈತೆ, ಆಮೇಲೆ ಜಾಸ್ತಿನೂ ಇರ್ತೈತೆ. ಓದ್ಲು ಓದ್ಲು ಒಳಗಡೆ ಓದ್ಲು ಓದ್ಲು ಒಳಗಡೆ ಓದಾಡು. ಅದು ಬೇಡ, ತಟ್ಟೆ ಮಾಡಬೇಡ, ಅಲ್ಲೇ ತುರಿ, ಅಲ್ಲೇ ಕ್ಯಾರೆಟ್ ಹತ್ರ ತುರಿ.
ತೊಳೆಯೋಳ್ ನಾನು, ಬಿಡಮ್ಮ.
ಚಿಂಟು.
ಅಮ್ಮ, ನಿಜ ಕ್ಯಾರೆಟ್ ಎಲ್ಲ ಹತ್ತೈತೆ.
ಅಯ್ಯ, ನಿನ್ನ ಕ್ಯಾರೆಟ್ಗೆಲ್ಲ ಸೇರ್ಸಿನೇ ಹಾಕೋದು ನಾನು. ಕ್ಯಾರೆಟಲ್ಲೇ ತುರಿ, ಇನ್ನೊಂದು ತಟ್ಟೆ ಮಾಡಬೇಡ.
ಇವಾಗ ನೋಡ್ಬೇಕು, ಚೆನ್ನಾಗಿ ಕಾಣಲ್ಲ ನನಗೆ.
ಬೇಡ, ಫಸ್ಟು ಅದು ಈರುಳ್ಳಿ ಅದೆಲ್ಲ ಫ್ರೈ ಮಾಡಬೇಕು, ಆಮೇಲೆ ಲಾಸ್ಟಲ್ಲಿ ಕ್ಯಾರೆಟ್ ಹಾಕ್ತೀನಿ. ಆವಾಗ ಇದನ್ನು ಚೀಸನ್ನು ಅದ್ರ ಜೊತೆ ಹಾಕ್ತೀನಿ. ಸೈಡ್ಗೆಲ್ಲ ಚೆಲ್ಬೇಡ, ಅಲ್ಲೇ ತುರಿ. ನೀನೇನೋ ಮಾಡ್ತಾ ಇದೀಯಾ? ಕಿವಿಯಲ್ಲಿ ಇಕ್ಕೊಂಡು. ನನ್ನ ಕ್ಯಾಮ್ರಾ ಏನೋ ಆಗೈತೆ ಕಣೆ, ಕ್ರ್ಯಾಚು ಕ್ರ್ಯಾಚ್ ಆಗೈತೆ ಕ್ಯಾಮ್ರಾ, ಕ್ರ್ಯಾಚ್. ಏನು ಹೇಳು ಇವಾಗ, ಹೇಳು ಹೇಳು, ಚೆನ್ನಾಗಿ ಝೂಮಲ್ಲಿ ಕಾಣ್ತಾ ಇದೆಯಾ, ಹೇಳು.
ಏನು ಡಿಸ್ಟರ್ಬ್ ಇದು, ನಾಟಕ ಆಡಬೇಡ.
ಅವಂದೇ ಹಾಡು ಕೇಳ್ತಾ ಇರ್ತಾನೆ ಕತ್ತೆ ರಾಗನ. ಸ್ಯಾಂಡ್ವಿಚ್ ಎಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಫಸ್ಟ್ ಮಾಡಿಬಿಡ್ತೀನಿ ಪಟ ಪಟ ಅಂತ. ಆಗಲೇ ಟೈಮ್ 8:30 ಆತೈತೆ. ಮಾಡಿರೋದು ನಿಮಗೆ ಗೊತ್ತಿಲ್ಲ, ಅದಕ್ಕೆ ನೀವು ಮಾಡಲ್ಲ ಸರಿ. ಬಟರ್ ಹಾಕಿದ್ದೀನಿ ಫ್ರೆಂಡ್ಸ್, ಬಟರು, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಇದು ಬಟರ್.
ಕ್ಯಾಪ್ಸಿಕಮ್
ಕ್ಯಾಪ್ಸಿಕಮ್ ಎಲ್ಲ ಐತೆ.
ಇಲ್ಲ.
ಈ ಬಟರಲ್ಲೇನೆ ಇದನ್ನ ಫ್ರೈ ಮಾಡಬೇಕು. ಅದು ಫುಲ್ ಕರಗುತ್ತೆ ಇವಾಗ.
ಸಾಕು, ಇಷ್ಟು ಬಟರ್ ಸಾಕು. ಈ ಕ್ಯಾರೆಟು ಚೀಸು, ಚೀಸ್ ಇನ್ನೊಂದು ತುರಿಬೇಕು ಚಿಂಟು.
ನಾನು ಹೇಳ್ದೆ, ಮತ್ತೆ ಯಾರೂ ಕೇಳಲಿಲ್ಲ.
ಆಮೇಲೆ ತುರಿ ನಿಧಾನ. ಈ ತರ ಸೌತೆಕಾಯಿ, ಈರುಳ್ಳಿ, ಟೊಮೊಟೊನ ಬಟರಲ್ಲಿ ಫ್ರೈ ಮಾಡಿದ್ರೆ ಆ ಟೇಸ್ಟ್ ಸಕ್ಕತ್ತಾಗಿರ್ತೈತೆ. ಇನ್ನೂ ಒಂದು ಸ್ವಲ್ಪ ಹಾಕೋಣ. ಇದರಲ್ಲಿ ಸಾಲ್ಟ್ ಇರುತ್ತೆ, ಚೀಸಲ್ಲೂ ಸಾಲ್ಟ್ ಇರುತ್ತೆ, ನೋಡಿಕೊಂಡು ಸಾಲ್ಟ್ ಬೇಕು ಅಂದರೆ ಹಾಕಬೇಕು. ಫ್ರಿಜ್ಗೆ ಕೂಡ ಕರ್ಗೋತೈತಿ ನೋಡಿ. ಬಟರ್, ಇದೇ ಬಟರಲ್ಲೇ ಇದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಒಂದು ಸ್ವಲ್ಪ, ಒಂದೆರಡೇ ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಆಮೇಲೆ ಕ್ಯಾರೆಟು ಚೀಸ್ ಹಾಕ್ಬೇಕು.
ಅದು ಕಚ್ಕೊಂಡಿರ್ತೈತಮ್ಮ, ವೇಸ್ಟ್ ಮಾಡಬೇಡ.
ಏನೂ ಇರಲ್ಲ ಬಿಡು. ಇದು ಖಾಲಿ ಆದ್ಮೇಲೆ ಬಿಸಾಕ್ಬೇಕು ತಾನೆ?
ನೀರ ಉಯ್ಕೊಂಡೆ, ನೀರಾಲು.
ಯಾಕೆ?
ಯಾಕಂದ್ರೆ ಒಂಚೂರೇ ಇದ್ದಿತ್ತು.
ನೋಡು, ಸುಳ್ದಿಲ್ಲ ಯಾಕೆ?
ಅದೆಲ್ಲ ಅವ್ನು ತಿಂದಿರೋದು.
ಅವನ್ ತಿಂದ್ರೆ ಸುಳಿಬಾರ್ದ?
ಅದು ಬೆಳ್ಳುಳ್ಳಿ ವಾಸನೆ ನೋಡಿ ಹೆಂಗೆ ಬರ್ತೈತೆ.
ಅದು ಗಾರ್ಲಿಕ್ ಬಟರ್. ನೋಡಿ ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಕ್ಯಾರೆಟ್ ಹಾಕಬೇಕು, ಚೀಸ್ ಹಾಕಬೇಕು.
ಚೀಸ್ ಅಲ್ಲೇ ಕರ್ಗೋಗ್ಬಿಟ್ಟೈತೆ.
ತೊಳಿಬೇಕಿದು, ಹಂಗೆ ಇಕ್ಬೇಡ, ಹಂಗೆ ತೊಳೆದಿಕ್ಕು.
ಇದಕ್ಕೆ ಕ್ಯಾಪ್ಸಿಕಮ್ಮು, ಸ್ವೀಟ್ ಕಾರ್ನು ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವೀಟ್ ಕಾರ್ನ ತುರಿದ್ಬಿಟ್ಟು ಹಾಕ್ಬೇಕು, ಅವಾಗ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚೀಸ್ ಎಲ್ಲ ಹೆಂಗ್ ಮೆಲ್ಟ್ ಆಗೋಯ್ತು. ಚೀಸ್ ಎಲ್ಲ ನೋಡಿ ಮೆಲ್ಟ್ ಆಯ್ತು. ಇವಾಗ ಇದಕ್ಕೆ ಕೆಚಪ್ ಹಾಕಬೇಕು. ಈಗ ನಾನು ಈ ಕೆಚಪ್ ತಗೊಂಡಿದ್ದೀನಿ. ಇದರಲ್ಲಿ ಸ್ವೀಟು ಖಾರ ಎಲ್ಲ ಕರೆಕ್ಟಾಗಿರುತ್ತೆ. ಸಾಕಿಷ್ಟು. ಇದರಲ್ಲೇ ಖಾರನೂ ಇರುತ್ತೆ. ನಾರ್ಮಲ್ ಕೆಚಪ್ ತಗೊಂಡ್ರೆ ಸ್ವಲ್ಪ ಖಾರ ಹಾಕ್ಕೊಬೇಕು, ಇದರಲ್ಲಿ ಖಾರ ಇರುತ್ತೆ. ಬಟರಲ್ಲೂ ಉಪ್ಪಿರುತ್ತೆ, ಚೀಸಲ್ಲೂ ಉಪ್ಪಿರುತ್ತೆ. ಉಪ್ಪು ಹಾಕೋದೇನು ಬೇಕಾಗಿಲ್ಲ. ಕೆಚಪ್ಪಲ್ಲೂ ಉಪ್ಪಿರುತ್ತೆ, ಅದೇ ಸಾಕು. ನೋಡಿ, ಇವಾಗ ಇದು ರೆಡಿ ಆಯಿತು. ನೋಡಿ, ಇವಾಗ ಇದು ರೆಡಿ ಆಯಿತು. ಇವಾಗ ಬ್ರೆಡ್ ಮಾಡ್ಕೊಂಡು ಇದನ್ನು ಮಾಡಿದ್ರೆ ಆಯಿತು, ಇದು ರೆಡಿ ಆಯಿತು. ಇವಾಗ ಹೆಂಚಿಟ್ಟಿದ್ದೀನಿ, ಇದು ರೆಡಿ ಆಗೈತೆ. ಈ ಥರ ಮಾಡ್ಕೊಂಡ್ಬಿಟ್ರೆ ಸಾಕು, ಬ್ರೆಡ್ಗೆ ಹಾಕ್ಕೊಂಡು ತಿನ್ನಕ್ಕೆ ಸೂಪರಾಗಿರುತ್ತೆ. ಇದಕ್ಕೆ ಕ್ಯಾಪ್ಸಿಕಮು, ಕಾರ್ನು ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನ್ಗನ್ಸುತ್ತೆ ಇನ್ನೊಂದು ಸ್ವಲ್ಪ ಕೆಚಪ್ ಬೇಕು ಅಂತ. ಖಾರವಾಗಿ ಸ್ಪೈಸಿಯಾಗಿರುತ್ತೆ, ಹುಳಿ ಹುಳಿಯಾಗಿ.
ಸ್ವಲ್ಪ ಖಾಲಿ ಆಗೋಯ್ತು.
ಚಿಕ್ಕದಲ್ವ, ಅದ್ರ ಸ್ವಲ್ಪನೇ ಇರ್ತೈತೆ. ವಜ್ರದ ಓಲೆ ಓಲೆ ಓಲೆ.
ಅದಕ್ಕಾದರೂ ಹಾಕಬೇಕು ತಾನೆ ಬಟರ್ನ? ತುಪ್ಪ.
ವೇಟ್ ಬೇಬಿ ವೇಟ್, ಈ ಥರ ಇಕ್ಕಬೇಕು. ಸ್ಟೌನ ಜೋರಾಗಿ ಇಕ್ಕೊಂಬಾರ್ದು. ಈ ಥರ ತುಪ್ಪ ಹಾಕಬೇಕು ಬ್ರೆಡ್ಗೆ.
ಈ ಥರ ಯಾರು ಹಾಕ್ತಾರೆ? ಸವರ್ಬೇಕು.
ಸವರಬಾರ್ದು, ಈ ಥರ ಹಾಕಬೇಕು, ಸಾಕು. ಈಗ ಇದನ್ನು ತಿರುಗಿಸ್ಬೇಕು.
ಇಷ್ಟೇ ಫ್ರೆಂಡ್ಸ್, ಇದನ್ನು ಮಾಡಬೇಕು. ಫಸ್ಟು ರೋಸ್ಟ್ ಮಾಡಬೇಕು ಇದನ್ನು. ರೋಸ್ಟ್ ಎಲ್ಲ ಮಾಡಿದ್ಮೇಲೆ ನಿಮಗೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇಕ್ಕೊಬೇಕು ಸ್ವಲ್ಪ ಸ್ವಲ್ಪ. ನಿಮಗೆಲ್ಲ ಏನು ಇಷ್ಟ ಆಯಿತೋ ಅದನ್ನೆಲ್ಲ ಹಾಕ್ಕೊಬೋದು.
ಅಮುಕಲ್ವಾ?
ನೋಡಿ, ಈ ಥರ ಇಕ್ಕಿ ಪ್ರೆಸ್ ಮಾಡಿ ತಿರುಗಿಸ್ಬಿಟ್ಟು ಪ್ರೆಸ್ ಮಾಡಬೇಕು.
ಅದು ಅಮ್ಕಿದ ತಕ್ಷಣ ಚುಸ್ ಅಂತು.
ಅದು ಬ್ರೆಡ್ ಇದು. ನೋಡಿ, ಈ ಥರ ಮಾಡಬೇಕು. ಇದು ರೆಡಿ ಆಯ್ತು. ನೋಡಿ ಫ್ರೆಂಡ್ಸ್, ಸ್ಯಾಂಡ್ವಿಚ್ ರೆಡಿ. ಈ ಥರ ಮಾಡಬೇಕು. ಫೋಟೋ ತೆಗಿ ಒಂದು. ನೋಡಿ, ಸ್ಯಾಂಡ್ವಿಚ್ ರೆಡಿ.
ಇರು ಒಂದು ನಿಮಿಷ, ಚೋಟ್ನ ಕಾಣಂಗೆ ಇಟ್ಕೊ.
ಇರ್ಲಿ, ಇಕ್ಕು.
ಚೋಟ್ನ ಕಾಣಂಗೆ ಹಿಡ್ಕೊ ಅಂದಿತ್ತು.
ನೋಡಿ ಫ್ರೆಂಡ್ಸ್, ಸ್ಯಾಂಡ್ವಿಚ್ ರೆಡಿ.
ಇಲ್ಲಿ ನೋಡು. ಹ್ಞೂ, ಆರ್ಲಿ ಅದೇ ಒಂದೊಂದು ಮಾಡಮ್ಮ.
ಈಗ ನೆಕ್ಸ್ಟ್ ಬ್ಯಾಚ್.
ಸಾಕು ತಾನೆ. ನೋಡಿತ್ತ.
ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಹೋಟ್ಲು ಥರ ಸ್ಯಾಂಡ್ವಿಚ್ ಎಲ್ಲ ಇಕ್ಕೊಂಡೋಗಿ ಸಪ್ಲೈ ಮಾಡಿ.
ಹಂಗೆ ಎತ್ತಬೇಡ ಪ್ಲೇಟ್ನ.
ಈಗ ಎಲ್ಲರಿಗೂ ಸಪ್ಲೈ ಮಾಡೋದು ಇವಾಗ. ನೋಡಿ, ಇವತ್ತು ಮಾವಿನಹಣ್ಣು ಸ್ಯಾಂಡ್ವಿಚ್, ಮಾವಿನಹಣ್ಣು ಸ್ಯಾಂಡ್ವಿಚ್, ಮಾವಿನಹಣ್ಣು ಸ್ಯಾಂಡ್ವಿಚ್. ಚೆನ್ನಾಯ್ತಾ ಸ್ಯಾಂಡ್ವಿಚ್ಚು? ನೀನು ತಿಂತಾನೆ ಇಲ್ಲ. ಇವಾಗ ನಾನು ತಿನ್ನೋದು.
ಫೋನ್ ಮುಚ್ಚಕ.
ಫುಲ್ ಕೊಟ್ಬಿಡ್ತೀನಿ. ಚೆನ್ನಾಯ್ತಾ ಮಾವಿನ ಹಣ್ಣು?
ಒಂದು ಸ್ವಲ್ಪ ಹುಳಿ.
ಕಾಯಿ ತಗೊಂಡಿದ್ಯಾ ನೋಡಿ, ನಮ್ಮ ಸ್ವೀಟ್ ಐತೆ.
ನೀವೇ ತಗೊಂಡಿದ್ದಪ್ಪ. ಅವ್ನು ಕೇಳಮ್ಮ, ಸ್ವೀಟ್ ಐತೆ ಅನ್ಸುತ್ತೆ ಅಂತ.
ನಿನ್ನ ಸ್ವೀಟ್ ಐತೆನಾ?
ನಾನು ಸೆಲೆಕ್ಟ್ ಮಾಡೋದು.
ನಿಂದು ಹುಳಿ ಇರ್ಬೋದು ಮೋಸ್ಟ್ಲಿ.
ಪರವಾಗಿಲ್ಲ, ನಾನು ಹೆಂಗಿದ್ರು ತಿಂತೀನಿ. ಇಲ್ಲ, ಸ್ವೀಟ್ ಐತೆ.
ಬಾಳೆಹಣ್ಣು ಕುಯ್ದಿಲ್ಲ.
ಫೋನಲ್ಲಿ ಒತ್ಕೊಂಡು ಹೋಗ್ಬೇಡ.
ಫೋನ್ ಬರ್ತದೆ ನಮ್ಮ ಮಗಂದು.
ಇದನ್ನ ಬೆಳಗ್ಗೆ ತಿನ್ನಬೇಕು.
ಯಾವುದನ್ನ?
ಬ್ರೇಕ್ಫಾಸ್ಟು.
ಯಾವಾಗನ ತಿನ್ಬೋದು. ಬೇರೆ ದೇಶಕ್ಕೆ ಹೋದರೆ ಎನಿ ಟೈಮ್ ಇದೆ ಊಟ ಬೇಕು ಅಂದಾಗಲ್ಲ.
Hello.
Burger, sandwich.
ಚೆನ್ನಾಗಿರ್ತೈತೆ.
ಹಲೋ.
ಬೇಗ ದಪ್ಪನೂ ಆಗ್ತಾರೆ.
ಹಾಂ, ಅವ್ರನ್ನ ಇವತ್ತು ಬರೋಕೆ ಹೇಳಿದ್ರೆ ಬಂದಿಲ್ಲ.
ಹಾಂ, ಉಪ್ಪು ಹಾಕೋದೇ ಬೇಡ, ಕರೆಕ್ಟಾಗದೆ.
ಇಲ್ಲ ಇಲ್ಲ ಇಲ್ಲ, ನಾನು ಇವತ್ತು ಆಫೀಸ್ ಹತ್ರ ಬರೋಕ್ಕೆ ಹೇಳಿ ಅಂತ ಹೇಳಿದೆ. ಇಲ್ಲ, ಫೋನ್ಪೇ ನಂಬರ್ ಏನೋ ಕೊಡ್ತೀನಿ ಅಂತಂದರು. ಯಾವ್ದು ಫೋನ್ಪೇ ನಂಬರು?
ಹ್ಞೂ.
ಆಫ್ ಮಾಡು.
ಹಾಂ, ಸರಿ ಬಿಡಿ, ಆಯ್ತು, ನಾಳೆ ಮಾಡ್ತೀನಿ ಬಿಡಿ.
ಕಾಲ ಅವನು ಹೊಟ್ಟೋಗ್ತಾನೆ, ಆಫ್ ಮಾಡು.